ಹಾಸನ-ಆಲೂರು ಗಡಿಭಾಗವಾದ ಕಾಟೀಹಳ್ಳಿ ಗ್ರಾಮದ ಕೆರೆಯೇರಿ ಅಗಲೀಕರಣ ಸೇರಿದಂತೆ ರಸ್ತೆ ದುರಸ್ತಿ ಬಗ್ಗೆ ವಿವಿಸಿ ವಾಹಿನಿ ವರದಿ ಬಿತ್ತರಿಸಿದ ಬೆನ್ನಲ್ಲೇ ಸ್ಥಳಕ್ಕೆ ಸ್ಥಳೀಯ ಶಾಸಕ ಸಿಮೆಂಟ್ ಮಂಜು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಶೀಘ್ರ ಸಮಸ್ಯೆ ಪರಿಹರಿಸುವ ಭರವಸೆ ನೀಡಿದರು. ಕಳೆದ 3 ದಿನಗಳ ಹಿಂದಷ್ಟೇ ವಿವಿಸಿ ವಾಹಿನಿಯಲ್ಲಿ ಹಾಸನ ವರ್ತಿಕೆರೆ ನಡುವೆ ಇರುವ ಕಾಟೀಹಳ್ಳಿ ಗ್ರಾಮದ ಕೆರೆಯೇರಿ ಅತಿ ಕಿರಿದಾಗಿದ್ದು, ಈಗಾಗಲೇ ಇಲ್ಲೊಂದು ಸಾವು ಕೂಡ ಸಂಭವಿಸಿದ್ದು, ಕೆರೆಯೇರಿಯಲ್ಲಿ ಬಿರುಕು ಬಿಟ್ಟು ಜನ ಈ ರಸ್ತೆಯಲ್ಲಿ ತಿರುಗಾಡಲು ಹೆದರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗೂ ಹಲವು ದಶಕಗಳಿಂದ ಇಲ್ಲಿಯ ರಸ್ತೆ ಹಾಳಾಗಿದ್ದು ಕೂಡಲೇ ದುರಸ್ತಿಗೊಳಿಸಬೇಕೆಂಬ ಗ್ರಾಮಸ್ಥರ ಆಗ್ರಹವನ್ನ ಜನರ ಮುಂದೆ ತೆರೆದಿಡಲಾಗಿತ್ತು. ವರದಿ ಬಿತ್ತರಿಸಿದ ಬೆನ್ನಲ್ಲೇ ಇಂದು ಸ್ಥಳಕ್ಕೆ ದೌಡಾಯಿಸಿ ಶಾಸಕ ಸಿಮೆಂಟ್ ಮಂಜು ತಾಲೂಕಿನಲ್ಲಿ ನಿರಂತರ ಮಳೆಯಾಗುತ್ತಿದ್ದು, ಹಲವೆಡೆ ಕೆರೆ, ಏರಿ, ಸೇತುವೆಗಳು, ಗುಡ್ಡಗಳು ಕುಸಿಯುತ್ತಿದ್ದು ಅಪಾರ ಹಾನಿಯಾಗಿದೆ. ಭತ್ತ, ಜೋಳ ಬೆಳೆಗಳು ನಾಶವಾಗುತ್ತಿವೆ. ಗ್ರಾಮದ ಸಮಸ್ಯೆ ನನ್ನ ಗಮನಕ್ಕೆ ಬಂದಿದ್ದು, ಕಿರಿದಾಗಿರುವ ಕೆರೆ ಏರಿಗೆ ತಡೆಗೋಡೆ ಅಗತ್ಯವಿದ್ದು, ಇಂದೇ ಅಧಿಕಾರಿಗಳಿಗೆ ಇದರ ಯೋಜನಾ ವೆಚ್ಚ ಸಿದ್ಧಪಡಿಸಲು ಸೂಚಿಸಲಾಗಿದ್ದು, ಅನುದಾನ ಬಂದ ಕೂಡಲೇ ದುರಸ್ತಿ ಮಾಡಲಾಗುವುದೆಂದು ಭರವಸೆ ನೀಡಿದರು.
ತಮ್ಮೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಆಲೂರು ಮತ್ತು ಸಕಲೇಶಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇದೆ. ಒಂದು ವಾರದಿಂದ ನಿರಂತರವಾಗಿ ಎಡೆಬಿಡದೆ ಮಳೆ ಸುರಿತಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿರತಕ್ಕಂಥ ವಿಚಾರ. ಎಲ್ಲ ಕೆರೆಕಟ್ಟೆಗಳು ತುಂಬಿದವೆ, ಸೇತುವೆಗಳು, ರಸ್ತೆಗಳು, ಗದ್ದೆ, ತೋಟ ಎಲ್ಲವೂ ಕೂಡ ಹಾಳಾಗಿರ್ತಕ್ಕಂಥ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಕಾಫಿ ಬೆಳೆಗೆ ಬೆಳೆ ಆಲ್ರೆಡಿ 60% ಉದುರೋಗಿದೆ. ಭತ್ತ ಮತ್ತು ಏನು ಜೋಳ ಇವೆಲ್ಲವೂ ಕೂಡ ನೀರು ನಿಂತು ಕೊಳಿತಿರ್ತಕ್ಕಂಥ ಪರಿಸ್ಥಿತಿಯಾಗಿದೆ. ಹಲವಾರು ಸೇತುವೆಗಳು ಕುಸಿಯ ಹಂತಕ್ಕೆ ಬಂದಿದ್ದಾವೆ, ರಸ್ತೆಗಳೆಲ್ಲ ಕೊಚ್ಕೊಂಡೋಗಿದ್ದಾವೆ, ಕೆರೆಗಳು ಒಡೆದು ತುಂಬ ಏನು ಕೆರೆ ಏರಿಗಳು ಬರ್ತವೆ ಡ್ಯಾಮೇಜ್ ಆಗಿದ್ದಾವೆ. ಆಲೂರಿಂದ ವರ್ತಿಕೆರೆ ಮತ್ತು ಕಾಟಳ್ಳಿ ಅಂತಕ್ಕಂಥ ಈ ಜಾಗದಲ್ಲಿ ಇಲ್ಲಿ ಆ್ಯಕ್ಚುಲಿ ರೋಡ್ ತುಂಬ ಕಿರಿದಾಗಿರ್ತಕ್ಕಂಥ ಕಾರಣ ಯಾರು ರಾತ್ರಿ ಹೊತ್ತು ಬರ್ತಕ್ಕಂಥ ಸಂದರ್ಭದಲ್ಲಿ ಕೆರೆಗೆ ಬೀಳೋ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಖಂಡಿತವಾಗ್ಲೂ ಕೂಡ ಈ ರೋಡ್ ಹೇಳ್ತೀನಿ, ಖಂಡಿತವಾಗ್ಲೂ ಕೂಡ ಈ ರೋಡ್ನ ಮಾಡಬೇಕಾಗಿರೋದಕ್ಕ ಅನಿವಾರ್ಯತೆ ಇದೆ. ನನಗೆ ಹಿಂದಿನ ಸತಿ ಗ್ರಾಮಸ್ಥರು ಪಾಪ ಬಂದಂಥ ಸಂದರ್ಭದಲ್ಲಿ ಒಂದು ರಸ್ತೆ ಮಾಡಿಕೊಡಿ ಅಂತ ಕೇಳಿದರು. ಈ ಸೈಡಿನ ವಿಚಾರ ನಾನು ಯಾವತ್ತೂ ಕೂಡ ನನಗೆ ಗಮನಕ್ಕೆ ಬಂದಿತ್ತಿಲ್ಲ. ಮೊನ್ನೆ ನಾನು ಮಾಧ್ಯಮದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಕೂಡ ಈ ಭಾಗನ ಹೋಗಿ ಪರಿಶೀಲನೆ ಮಾಡಬೇಕು ಅಂತ ಉದ್ದೇಶಕ್ಕೋಸ್ಕರ ಬಂದಿದ್ದೀನಿ. ಇವ್ರು ಹೇಳ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅನಿವಾರ್ಯತೆ ಇದೆ. ನಾನೀಗ ಆಲ್ರೆಡಿ ಈಗ ಇಂಜಿನಿಯರ್ಗೆ ಎಸ್ಟಿಮೇಷನ್ ಮಾಡೋಕ್ಕೆ ಹೇಳಿದ್ದೀನಿ. ಸರ್ಕಾರದಿಂದ ಅನುದಾನ ಬಂದ ತಕ್ಷಣ ಮಳೆಗಾಲ ಮುಗಿದ ಮೇಲೆ ಖಂಡಿತವಾಗ್ಲೂ ಕೂಡ ನನ್ನ ಅನುದಾನಕ್ಕೆ ಅನುಗುಣವಾಗಿ ಈ ರಸ್ತೆ ಕೆಲಸ ನಾನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮೆಲ್ಲರ ಉದ್ದೇಶ ಒಂದೇ, ಜನಗಳ ಜೀವ ಉಳಿಸ್ಬೇಕು, ಜನಗಳಿಗೆ ಮೂಲಭೂತ ಸೌಕರ್ಯ ಕೊಡಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಖಂಡಿತವಾಗ್ಲೂ ಕೂಡ ಸರ್ಕಾರಕ್ಕೆ ಮನವಿನ ಮಾಡ್ತೀನಿ, ಆದಷ್ಟು ಬೇಗ ಈ ಒಂದು ರಸ್ತೆಗೆ ಸಂಬಂಧಪಟ್ಟಂಗೆ, ಕಾಟಹಳ್ಳಿ ರಸ್ತೆಗೆ ಸಂಬಂಧಪಟ್ಟಂಗೆ ಅನುದಾನ ಬಂದ ತಕ್ಷಣ ಈ ಕೆಲಸನ ಪ್ರಾರಂಭ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.